ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಆರಾಮಾಗೇ ಇರ್ತೀರಾ ಅಂತ ಅನ್ಕೋತಾ ಇದ್ದೀನಿ. ಓಕೆ, ಸೊ ಇವತ್ತಿನ ಒಂದು ವಿಡಿಯೋದ ಒಂದು ಉದ್ದೇಶ ಏನು ಅಂತಂದರೆ, ಒಂದು ಜಾಬ್ ಇಂಟರ್ವ್ಯೂ ಇದೆ, Walk-in Interview ಇದೆ. ಸೊ ಅದರ ಪರ್ಪಸ್ ಆಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ಸೊ ಈ Walk-in Interview job offer ಬಂದು ಎಲ್ಲಿದೆ ಅಂತಂದರೆ, ಜವಾಹರ್ ನವೋದಯ ವಿದ್ಯಾಲಯ ಧಾರವಾಡ, PM Shri Jawahar Navodaya Vidyalaya Dharwad. ಅಲ್ಲಿ ಒಂದು Walk-in Interview conduct ಮಾಡೋರಿದ್ದಾರೆ. ಯಾವತ್ತು? 29ನೇ ತಾರೀಕು, ಆಗಸ್ಟ್ 29, 2025, ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಇಲ್ಲಿ ಇಂಟರ್ವ್ಯೂ ಕಂಡಕ್ಟ್ ಮಾಡೋರಿದ್ದಾರೆ. ಓಕೆ, ಸೊ ಅದರ ಒಂದು ಡೀಟೇಲ್ಸ್ ಏನೇನಿದೆ, ಯಾವ ಒಂದು ಪೋಸ್ಟ್ಗಾಗಿ ಕರೆದಿದ್ದಾರೆ, ಎಷ್ಟು ಪೋಸ್ಟ್ಗಳಿದೆ, ಕ್ರೈಟೀರಿಯಾ ಏನಿದೆ ಮತ್ತು ಸ್ಯಾಲರಿ ಸ್ಕೇಲ್ ಏನಿರುತ್ತೆ, ಅದೆಲ್ಲದರ ಡೀಟೇಲನ್ನು ಹೇಳ್ತೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮೆಲ್ಲರಿಗೂ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಲಾರ್ದೆ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಷನ್ನ ನಿಮಗೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಓಕೆ, ಸೊ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ, ಜಾಸ್ತಿ ಸಮಯ ಹಾಳು ಮಾಡೋದು ಬೇಡ. ಓಕೆ, ಸೊ ಇಲ್ಲಿ PM Shri Jawahar Navodaya Vidyalaya ಏನಿದೆ, ಇದು ರೆಸಿಡೆನ್ಷಿಯಲ್ ಸ್ಕೂಲ್ ಇರುತ್ತೆ. ಸೊ ಈ ಒಂದು ಸ್ಕೂಲಲ್ಲಿ ಹಾಸ್ಟೆಲ್ ಸೂಪ್ರಿಡೆಂಟ್ ಒಂದು ಪೋಸ್ಟು ಮತ್ತು ಕೌನ್ಸಿಲರ್ ಪೋಸ್ಟ್ಗಳಿಗೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಇಂಟರ್ವ್ಯೂ ತಗೊಳ್ತಾ ಇದ್ದಾರೆ. ಸೊ ಮೊದಲನೇದಾಗಿ ನಿಮಗೆ ಹಾಸ್ಟೆಲ್ ಸೂಪ್ರಿಡೆಂಟ್ ಏನು ಪೋಸ್ಟ್ ಇದೆ ಅದರ ಡೀಟೇಲ್ಸನ್ನು ಹೇಳ್ತೀನಿ. ಟೋಟಲ್ ಆಗಿ 62 ಪೋಸ್ಟ್ಗಳಿದೆ. ಯಾವುದರಲ್ಲಿ? ಹಾಸ್ಟೆಲ್ ಸೂಪ್ರಿಡೆಂಟ್ ಪೋಸ್ಟಲ್ಲಿ. ಸೊ ಈ ಪೋಸ್ಟ್ಗಳಲ್ಲಿ ಏನಪ್ಪ ಅಂತಂದರೆ, 31 ಪೋಸ್ಟ್ಗಳು ಫೀಮೇಲ್ಗೆ ಮತ್ತು 31 ಪೋಸ್ಟು ಮೇಲ್ ಕ್ಯಾಂಡಿಡೇಟ್ಸ್ಗೆ ಅಂತ ಹೇಳಿ ಅವರು ಡಿವೈಡ್ ಮಾಡಿದ್ದಾರೆ. ಓಕೆ, ಸೊ ಈ ಡಿವೈಡ್ ಮಾಡಿದ್ದಾರೆ ಏನು, ಮೇಲ್ ಕ್ಯಾಂಡಿಡೇಟ್ಸ್ಗೆ 31 ಸೀಟು ಮತ್ತು ಪೋಸ್ಟ್ಗಳು, ಮತ್ತು ಫೀಮೇಲ್ ಕ್ಯಾಂಡಿಡೇಟ್ಸ್ಗೆ ಏನಪ್ಪ ಅಂತಂದರೆ 31 ಪೋಸ್ಟ್ ಅಂತ ಹೇಳಿ ಅವರು ಡಿವೈಡ್ ಮಾಡಿದ್ದಾರೆ. ಸೊ ಇಲ್ಲಿ ನಿಮಗೆ ಮೇನ್ ಆಗಿ ಇರಬೇಕಾಗಿರೋ ಕ್ರೈಟೀರಿಯಾ ಅಂತಂದರೆ, ಏಜ್ ಬಂದು ನಿಮ್ಮದು 35 ಇಂದ 60 ಮಧ್ಯದಲ್ಲಿ ಇರಬೇಕು. 35 ವಯಸ್ಸಿನಿಂದ 60 ವಯಸ್ಸು ಇರಬೇಕು. ಓಕೆ, 60 ವಯಸ್ಸು ಮೇಲ್ಪಟ್ಟಾಗಿರಬಾರ್ದು. 60 ಅಥವಾ 62, ಓಕೆ. ಸೊ 62ರ ಮೇಲ್ಪಟ್ಟಿರಬಾರ್ದು ಮತ್ತು 35ರ ಕೆಳಗೆ ಕೂಡ ಇರಕೂಡ್ದು. ಮತ್ತು ಈ ಏಜ್ ಕ್ಯಾಲ್ಕುಲೇಷನ್ ಏನಿದೆ, ಈ ನೋಟಿಸ್ ಏನು ಬಿಟ್ಟಿದಾರೋ ಆ ಒಂದು ಡೇಟ್ಗೆ ಕಟ್ ಆಫ್ ಮಾಡಿ ಅವರು ಮ್ಯಾಚ್ ಮಾಡ್ತಾರೆ, ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ಅದರ ಪ್ರಕಾರ ನಿಮ್ಮದು 35 ಏಜ್ ಇರಬೇಕು. 35ರಿಂದ 62 ವಯಸ್ಸಿನ ಮಧ್ಯದಲ್ಲಿ ನೀವು ಇದ್ದರೆ ಈ ಒಂದು ಪೋಸ್ಟ್ಗೆ ಅಪ್ಲಿಕೇಬಲ್ ಆಗ್ತೀರಾ. ಓಕೆ, ಸೊ ಎಜುಕೇಷನ್ ಕ್ವಾಲಿಫಿಕೇಷನ್ ಬಗ್ಗೆ ನೋಡೋಣ, ಇಲ್ಲಿ ಏನಿರಬೇಕು ಅಂತ ಹೇಳಿ. ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು ಯಾವುದೇ ವಿಭಾಗದಲ್ಲಿ ನೀವು ಪದವಿ ಮಾಡಿರಬೇಕು. ಓಕೆ, ಪದವೀಧರರಾಗಿರಬೇಕು. ಮತ್ತು ಅದಿಲ್ಲ ಅಂತಂದರೆ ನೀವು ಮಾಸ್ಟರ್ ಡಿಗ್ರಿ ಪದವೀಧರ ಆಗಿದ್ದು ಮತ್ತು ಇನ್ನೂ ಹೆಚ್ಚಿನ ಚಾನ್ಸಸ್ಗೋಸ್ಕರ, ಹೆಚ್ಚಿನ ಅರ್ಹತೆಗೋಸ್ಕರ ಏನಪ್ಪ ಅಂದರೆ ಮಾಸ್ಟರ್ ಡಿಗ್ರಿ ಅಥವಾ B.Ed ಮಾಡಿದವ್ರಿಗೆ ಹೆಚ್ಚಿನ ಒಂದು ಅವಕಾಶ ಸಿಗುವಂತಹ ಒಂದು ಸಂಭವತೆ ಇರುತ್ತೆ ಇಲ್ಲಿ. ಓಕೆ, ಮಾಸ್ಟರ್ ಡಿಗ್ರಿ ಯಾವುದೇ ಒಂದು ವಿಭಾಗದಲ್ಲಿ ಮಾಸ್ಟರ್ ಡಿಗ್ರಿ ಆಗಿರಬೇಕು ಅಥವಾ ಏನಪ್ಪ ಅಂತಂದರೆ ನಿಮ್ಮದು B.Ed complete ಆಗಿರಬೇಕು. ಅಂಥವರಿಗೆ ಹೆಚ್ಚಿನ ಅವಕಾಶ ಸಿಗೋ ಒಂದು ಸಂಭವತೆ ಇಲ್ಲಿ ಇರುತ್ತೆ. ಅದು ಬಿಟ್ಟರೆ ನೀವು ಯಾವುದೇ ಡಿಗ್ರಿ ಮಾಡಿದರೂ ಕೂಡ ನೀವು ಅಪ್ಲಿಕೇಬಲ್ ಆಗ್ತೀರಾ, ನೀವು ಅಪ್ಲೈ ಮಾಡಬಹುದು. ಓಕೆ, ಸೊ ಅದು ಬಿಟ್ಟರೆ ಇದರಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿದೆ. ವರ್ಕ್ ಎಕ್ಸ್ಪೀರಿಯನ್ಸನ್ನು ಕೇಳಿದ್ದಾರೆ. ವರ್ಕ್ ಎಕ್ಸ್ಪೀರಿಯನ್ಸ್ ಬಂದು ನಿಮ್ದು ಏನಾಗಿರುತ್ತೆ ಅಂದರೆ ಕಡಿಮೆ ಕಡಿಮೆ ಅಂತಂದರೆ 2 ವರ್ಷ ವರ್ಕ್ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ವರ್ಕ್ ಎಕ್ಸ್ಪೀರಿಯನ್ಸಲ್ಲಿ ನೀವು ಏನಪ್ಪ ಅಂತಂದರೆ 2 ವರ್ಷದ ವರ್ಕ್ ಎಕ್ಸ್ಪೀರಿಯನ್ಸ್ ಏನಿದೆ, ಪೇ ಲೆವೆಲ್ 3 ಏನಿರುತ್ತೆ ಅದರ ಲೆವೆಲಲ್ಲಿ ನಿಮಗೆ ನಿಮ್ಮ ಪೇಮೆಂಟ್ ಸ್ಕೇಲ್ ಇದ್ದಿರಬೇಕು. ಅದರಲ್ಲಿ ನೀವು 3 ವರ್ಷ ಎಕ್ಸ್ಪೀರಿಯನ್ಸ್ ಆಗಿರಬೇಕು ನಿಮಗೆ ಒಂದು ಸಂಸ್ಥೆಯಲ್ಲಿ ನೀವು ಕೆಲಸ ಮಾಡ್ತಿದ್ರೆ. ಓಕೆ, ಪೇ ಲೆವೆಲ್ 3 ಅಂತಂದರೆ ಏನು ಬರುತ್ತೆ? 21,700 ರೂಪಾಯಿಗಳು. ಓಕೆ, ಸೊ ಪೇ ಲೆವೆಲ್ 3 ಅಂದರೆ 21,700 ರೂಪಾಯಿಗಳು ಇರುತ್ತೆ ಪೇಮೆಂಟು. ಸೊ ಈ ಒಂದು ಪೇ ಸ್ಕೇಲಲ್ಲಿ ನೀವು 3 ವರ್ಷ ಒಳ್ಳೆಯ ಒಂದು ಇದರಲ್ಲಿ ಕೆಲಸ ಮಾಡಿರಬೇಕು, ವರ್ಕ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಇರಬೇಕಂತ ಹೇಳ್ತಾರೆ. ಇದು ಬಿಟ್ಟರೆ ಮಿನಿಮಮ್ 7 ವರ್ಷ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ಯಾವುದರಲ್ಲಿ? ಒಂದು ರೆಕಗ್ನೈಸ್ಡ್ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ 7 ವರ್ಷ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ಈ ಒಂದು ಎಕ್ಸ್ಪೀರಿಯನ್ಸಲ್ಲಿ ನಿಮ್ಮ ಪೇ ಸ್ಕೇಲು 29,200ಕ್ಕಿಂತ ಕಡಿಮೆ ಇರಬಾರ್ದು. ಇದರ ಮೇಲ್ಪಟ್ಟು ಅಥವಾ ಇದರಷ್ಟು ಇದ್ದರೆ ನೀವು ಈ ಒಂದು ಪೋಸ್ಟ್ಗೆ ಅಪ್ಲಿಕೇಬಲ್ ಆಗ್ತೀರಾ ಅಂತ ಹೇಳಿ ನಾವು ಹೇಳಬಹುದು. ಓಕೆ, ಸೊ ಇದು ಬಿಟ್ಟರೆ ಎಕ್ಸ್ ಡಿಫೆನ್ಸ್ ಪರ್ಸನ್ಸ್ ಏನಿರ್ತಾರೆ ಅವರು ಕೂಡ ಈ ಒಂದು ಪೋಸ್ಟ್ಗೆ ಅಪ್ಲೈ ಮಾಡಬಹುದು. ಅವ್ರಿಗೇನೋ ಒಂದು ರಿಕ್ವೈರ್ಮೆಂಟ್ ಇದೆ ಎಕ್ಸ್ಪೀರಿಯನ್ಸ್ ಅಂದರೆ ಅವರಿಗೆ 2 ವರ್ಷ ಥರ್ಡ್ ಪೇ ಲೆವೆಲ್ ಏನಿದೆ, ಪೇ ಲೆವೆಲ್ 3 ಏನಿದೆ ಅದರಲ್ಲಿ ಅವರು ಸರ್ವಿಸ್ ಮಾಡಿರಬೇಕು. ಅಥವಾ 7th pay commission CPC ಅಂತ ನಾವೇನು ಹೇಳ್ತೀವಿ, ಸೆಂಟ್ರಲ್ ಪೇ ಕಮಿಷನ್, ಅದರ ಮೇಲ್ಪಟ್ಟಿರಬೇಕು. ಓಕೆ, ಸೊ ಅವರು ಕೂಡ ಇದಕ್ಕೆ ಅರ್ಹರಾಗ್ತಾರೆ, ಅವರು ಕೂಡ ಏನಪ್ಪ ಅಂತಂದರೆ ಅಪ್ಲಿಕೇಬಲ್ ಆಗ್ತಾರೆ. ಇದು ಬಿಟ್ಟರೆ ಏನು JNVs ಅಂತ ಏನು ಹೇಳ್ತಾರೆ, ಜವಾಹರ್ ನವೋದಯ ವಿದ್ಯಾಲಯಗಳಲ್ಲಿ ಏನು ಕೆಲಸ ಮಾಡಿರ್ತಾರೆ ಕ್ಯಾಂಡಿಡೇಟ್ಸು, ಅವರಿಗೆ ಏನಪ್ಪ ಅಂತಂದರೆ 3 ವರ್ಷಗಳ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ಹೇಳಿ ಹೇಳ್ತಾರೆ. ಓಕೆ, ಸೊ ಅಲ್ಲಿ ಎಕ್ಸ್ಪೀರಿಯನ್ಸ್ ಇರಬೇಕು. ಮೇನ್ ಆಗಿ ನೀವು ಎಲ್ಲೇ ವರ್ಕ್ ಮಾಡಿರಿ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ನಿಮಗೆ ಕೊಟ್ಟಿರಬೇಕು. ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ನೀವು ತರಬೇಕಾಗುತ್ತೆ. ಅದ್ರ ಮೇಲೆ ಇಶ್ಯೂವನ್ಸ್ ಡೇಟ್ ಮುಖ್ಯವಾಗಿ ನೀವು ಮೆನ್ಷನ್ ಮಾಡಿರಬೇಕು. ಯಾವಾಗ ಇಶ್ಯೂ ಮಾಡಿದ್ದಾರೆ ನಿಮಗೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅಂತ ಹೇಳಿ ಅದರ ಮೇಲೆ ಇಶ್ಯೂವನ್ಸ್ ಡೇಟ್ ಮೆನ್ಷನ್ ಆಗಿರಬೇಕು ಕ್ಲಿಯರ್ ಆಗಿ. ಇದು ಬಿಟ್ಟರೆ ಹೆಲ್ತ್ ಮತ್ತು ಫಿಟ್ನೆಸ್ ಸರ್ಟಿಫಿಕೇಟ್ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಹೆಲ್ತ್ ಮತ್ತು ಫಿಟ್ನೆಸ್ ಸರ್ಟಿಫಿಕೇಟ್ ಏನಪ್ಪ ಯಾವ ರೀತಿಯಲ್ಲಿ ಇರಬೇಕಂತಂದರೆ, ಏನು ಜವಾಹರ್ ನವೋದಯ ವಿದ್ಯಾಲಯದವರು ಒಂದು ನಾರ್ಮ್ಸ್ ಇದೆ, ಅವರ ಒಂದು ಏನು ಕ್ರೈಟೀರಿಯಾ ಇದೆ, ಆ ಕ್ರೈಟೀರಿಯಾಕ್ಕೆ ಸಂಬಂಧಪಟ್ಟಂತೆ ಅದರ ಒಂದು ಕ್ರೈಟೀರಿಯಾಗೆ ಒಳಪಟ್ಟಂತೆ ನಿಮ್ಮ ಹೆಲ್ತ್ ಮತ್ತು ಫಿಟ್ನೆಸ್ ಸರ್ಟಿಫಿಕೇಟ್ ಇರಬೇಕು. ಆ ಒಂದು ಹೆಲ್ತ್ ಮತ್ತು ಫಿಟ್ನೆಸ್ ಸರ್ಟಿಫಿಕೇಟನ್ನು ನೀವು ಅಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಓಕೆ, ಸೊ ಈ ಒಂದು ಕ್ರೈಟೀರಿಯಾ ಬಂದು ಏನಪ್ಪ ಅಂತಂದರೆ ಹಾಸ್ಟೆಲ್ ಸೂಪ್ರಿಡೆಂಟ್ ಅವರಿಗೆ ಸಂಬಂಧಪಟ್ಟಿದ್ದು, ಆ ಒಂದು ಪೋಸ್ಟ್ಗಳಿಗೆ ಸಂಬಂಧಪಟ್ಟಿದ್ದು. ನಾನು ಈ ಮೊದಲೇ ಹೇಳ್ದಂಗೆ ಟೋಟಲ್ ಆಗಿ 62 ಪೋಸ್ಟ್ಗಳಿದೆ. 31 ಪೋಸ್ಟ್ ಬಂದು ಮೇಲ್ ಕ್ಯಾಂಡಿಡೇಟ್ಸ್ಗೆ, 31 ಪೋಸ್ಟ್ ಬಂದು ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಅಂತ ಹೇಳಿ. ಸೊ ಏಜ್ ಕ್ರೈಟೀರಿಯಾ ಕೂಡ ಹೇಳಿದ್ದೀನಿ, 35ರಿಂದ 62 ವಯಸ್ಸಿನ ಮಧ್ಯದಲ್ಲಿರಬೇಕು. ಓಕೆ, ಸೊ ಅಂದರೆ ನೀವು ಅಪ್ಲಿಕೇಬಲ್ ಆಗ್ತೀರಾ. ಮತ್ತು ವರ್ಕ್ ಎಕ್ಸ್ಪೀರಿಯನ್ಸ್ ಕೂಡ ನಾನು ನಿಮಗೆ ಹೇಳಿದ್ದೀನಿ ಆಲ್ರೆಡಿ ಇವಾಗ. ಸೊ ವರ್ಕ್ ಎಕ್ಸ್ಪೀರಿಯನ್ಸ್ ಬಿಟ್ಟು ಇದರಲ್ಲಿ ನಿಮಗೆ ಪೇ ಸ್ಕೇಲ್ ಏನಿರುತ್ತೆ ಅಂತಂದರೆ 35,750 ನಿಮ್ಮ ಪೇ ಸ್ಕೇಲ್ ಇರುತ್ತೆ. ಓಕೆ, ಸೊ ಎಷ್ಟಿರುತ್ತೆ? 35,750 ನಿಮಗೆ ಪೇ ಸ್ಕೇಲ್ ಇದರಲ್ಲಿ ಇರುತ್ತೆ. ಓಕೆ, ಸೊ ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಾ ಹಾಸ್ಟೆಲ್ ಸೂಪ್ರಿಡೆಂಟ್ ಪೋಸ್ಟ್ಗೆ ಮತ್ತು ಈ ಎಲ್ಲ ಕ್ರೈಟೀರಿಯಾಗಳನ್ನು ಫುಲ್ಫಿಲ್ ಮಾಡ್ತಾ ಇದ್ದರೆ ನೀವೆಲ್ಲರೂ ಕೂಡ ಏನಪ್ಪ ಅಂತಂದರೆ ಇಲ್ಲಿ ಈ ಪೋಸ್ಟ್ಗೆ ಅಪ್ಲೈ ಮಾಡಿ ಇದರ ಲಾಭವನ್ನು ಪಡ್ಕೊಳ್ಬಹುದು. ಓಕೆ, Walk-in Interviewವನ್ನು ನೀವು ಅಟೆಂಡ್ ಆಗಬಹುದು. ಓಕೆ, ಸೊ ಇದು ಬಿಟ್ಟರೆ ಇದು ಹಾಸ್ಟೆಲ್ ಸೂಪರಿಂಟೆಂಡೆಂಟ್ ಆಯಿತು. ಇದು ಬಿಟ್ಟರೆ ಇನ್ನೊಂದು ಪೋಸ್ಟ್ ಏನಪ್ಪ ಅಂತಂದರೆ ಕೌನ್ಸ್ಲರ್ದು. ಸೊ ಕೌನ್ಸ್ಲರ್ ಪೋಸ್ಟಲ್ಲಿ ಎಷ್ಟು ಪೋಸ್ಟ್ ಇದೆ ಅಂತ ಅವರು ಎಕ್ಸಾಕ್ಟ್ ಆಗಿ ಮೆನ್ಷನ್ ಮಾಡಿಲ್ಲ, ಅದರ ವೇಕೆನ್ಸಿ ಅವೈಲೇಬಿಲಿಟಿ ಮೇಲೆ ಅಂತ ಹೇಳಿ ಮಾತ್ರ ಕೊಟ್ಟಿದ್ದಾರೆ. ಎಷ್ಟು ಪೋಸ್ಟ್ ಇದೆ ಅಂತ ಹೇಳಿ ಗೊತ್ತಿಲ್ಲ. ಬಟ್ ಕೌನ್ಸ್ಲರ್ ಪೋಸ್ಟ್ಗೂ ಕೂಡ ಅವರು Walk-in Interview ತಗೊಳ್ತಾ ಇದ್ದಾರೆ. ಇದರಲ್ಲಿ ಮೇನ್ ಕ್ರೈಟೀರಿಯಾ ಏನಪ್ಪಾ ಅಂತಂತಂದರೆ ಇದರಲ್ಲಿ ಏಜ್ ರಿಸ್ಟ್ರಿಕ್ಷನ್ಸ್ ಬಂದು 28ರಿಂದ 50 ವಯಸ್ಸಿನ ಮಧ್ಯದಲ್ಲಿ ಇರಬೇಕು. ಎಷ್ಟು? 28ರಿಂದ 50 ವಯಸ್ಸಿನ ಮಧ್ಯದಲ್ಲಿ ಇರಬೇಕು. ಮತ್ತು ಮಾಸ್ಟರ್ ಡಿಗ್ರಿ ಆಗಿರಬೇಕು, MA ಅಥವಾ MSc ಮಾಡಿರ್ಬೇಕು ನೀವು ಸೈಕಾಲಜಿಯಲ್ಲಿ. ಓಕೆ, MA ಅಥವಾ MScಯನ್ನು ಸೈಕಾಲಜಿಯಲ್ಲಿ ಮಾಡಿರಬೇಕು. ಯಾವುದು ಒಂದು ರೆಕಗ್ನೈಸ್ಡ್ ಯೂನಿವರ್ಸಿಟಿಯಿಂದ ಮಾಡಿರಬೇಕು. ಮತ್ತು 1 ಇಯರ್ ನೀವು ಡಿಪ್ಲೊಮಾ ಕೋರ್ಸನ್ನು ಮಾಡಿರಬೇಕು. ಯಾವ diploma course? Guidance and counselling ಅಂತ ಹೇಳಿ ಏನು ಡಿಪ್ಲೊಮಾ ಕೋರ್ಸ್ ಇದೆ, ಆ 1 ಇಯರ್ ಡಿಪ್ಲೊಮಾ ಕೋರ್ಸನ್ನು ನೀವು ಕಂಪ್ಲೀಟ್ ಮಾಡಿರಬೇಕು. ಓಕೆ, ಸೊ ಇದು ಬಿಟ್ಟರೆ ನಿಮಗೆ 1 ಇಯರ್ ಎಕ್ಸ್ಪೀರಿಯನ್ಸ್ ಇರಬೇಕು. ಗೈಡೆನ್ಸ್ ಮತ್ತು ಕೌನ್ಸಿಲಿಂಗಲ್ಲಿ ನಿಮಗೆ 1 ವರ್ಷದ ಎಕ್ಸ್ಪೀರಿಯನ್ಸ್ ಇರಬೇಕು. ಗೈಡೆನ್ಸ್ ಕೌನ್ಸಿಲಿಂಗಲ್ಲಿ ಇಲ್ಲ ಅಂದ್ರೂ ಕೂಡ ನೀವು ಯಾವುದಾದ್ರೂ ಒಂದು ರೆಕಗ್ನೈಸ್ಡ್ ಸ್ಕೂಲಲ್ಲಿ ಕೌನ್ಸಿಲರ್ ಅಂತ ಹೇಳಿ 1 ವರ್ಷದವರೆಗೆ ನೀವು ಕೆಲಸವನ್ನು ಮಾಡಿರಬೇಕು. ಓಕೆ, ಸೊ ನಿಮ್ಮದು ಮಾಸ್ಟರ್ ಡಿಗ್ರಿಯಲ್ಲಿ ಏನಾಗಿರಬೇಕು? ಸೈಕಾಲಜಿಯಲ್ಲಿ ಕಂಪ್ಲೀಟ್ ಆಗಿರಬೇಕು. ಮಾಸ್ಟರ್ ಡಿಗ್ರಿ MA ಅಥವಾ MSc complete ಆಗಿರಬೇಕು ಸೈಕಾಲಜಿಯಲ್ಲಿ. ಅದಾದರೆ ನಂತರ ನೀವು ಏನು ಗೈಡೆನ್ಸ್ ಮತ್ತು ಕೌನ್ಸಿಲಿಂಗ್ ಏನು ಡಿಪ್ಲೊಮಾ ಕೋರ್ಸ್ ಇದೆ, ಅದು 1 ವರ್ಷದ ಕೋರ್ಸನ್ನು ಮಾಡಿರಬೇಕು. ಅದಾದರೆ ನಂತರ ನೀವು ಎಕ್ಸ್ಪೀರಿಯನ್ಸ್ 1 ಇಯರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಾರೆ. 1 ಇಯರ್ ಎಕ್ಸ್ಪೀರಿಯನ್ಸಲ್ಲಿ ನೀವು ಗೈಡೆನ್ಸ್ ಆ್ಯಂಡ್ ಕೌನ್ಸಿಲಿಂಗಲ್ಲಿ 1 ಇಯರ್ ಎಕ್ಸ್ಪೀರಿಯನ್ಸ್ ಆಗಿರಬೇಕು, ಅಥವಾ ಯಾವುದಾದ್ರೂ ರೆಕಗ್ನೈಸ್ ಸ್ಕೂಲಲ್ಲಿ ಕೌನ್ಸಿಲರ್ ಅಂತ ಹೇಳಿ ನೀವು 1 ಇಯರ್ ಕೆಲಸ ಮಾಡಿರಬೇಕು. ಓಕೆ, ಸೊ ಇದು ಬಿಟ್ಟರೆ ಎಕ್ಸ್ಪೀರಿಯನ್ಸ್ ಒಂದು ವೇಳೆ ನಿಮ್ಮ ಹತ್ರ ಇಲ್ಲ ಅಂತ ಅಂದ್ಕೊಳ್ಳಿ, ಯಾವ ಒಂದು ಕ್ಯಾಂಡಿಡೇಟ್ಸ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲಿ ಅವರು ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದಾರೆ ಅಂತಂದರೆ 2023 ಅಥವಾ ಅದರ ನಂತರದಲ್ಲಿ ಏನು ಪಾಸ್ಔಟ್ ಆಗಿರುವಂಥ ವಿದ್ಯಾರ್ಥಿಗಳಿದ್ರಿ, ಮಾಸ್ಟರ್ ಡಿಗ್ರಿಯ ಒಂದು ಪಾಸ್ ಮಾಡಿದಂಥವ್ರು ಏನಿದ್ದೀರಿ ಸೈಕಾಲಜಿಯಲ್ಲಿ, ಅಂಥವರಿಗೆ ಎಕ್ಸ್ಪೀರಿಯನ್ಸನ್ನು ಅವ್ರು ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಮಾಫಿ ಮಾಡ್ತಾ ಇದ್ದಾರೆ, ಎಕ್ಸ್ಕ್ಯೂಸ್ ಕೊಡ್ತಾ ಇದ್ದಾರೆ. ಎಕ್ಸ್ಪೀರಿಯನ್ಸ್ ಇರಲಿಲ್ಲ ಅಂದರೂ ಕೂಡ ನೀವು ಅಂಥವ್ರು ಅಪ್ಲೈ ಮಾಡ್ಬೋದು. ಆದರೆ ಒಂದೇ ಒಂದು ಕಂಡೀಷನ್ನು, 2023 ಅಥವಾ ಅದರ ನಂತರದಲ್ಲಿ ನೀವು ಸೈಕಾಲಜಿಯಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರಬೇಕು. ಅದಕ್ಕಿಂತ ಮುಂಚೆ ಒಂದು ವೇಳೆ ನೀವೇನಾದರೂ ಪಾಸ್ ಮಾಡ್ಕೊಂಡಿದ್ರೆ ನಿಮಗೆ ಖಂಡಿತವಾಗಿಯೂ 1 ಇಯರ್ ಎಕ್ಸ್ಪೀರಿಯನ್ಸ್ ಇರಲೇಬೇಕು ಅಂತ ಹೇಳಿ ಅವ್ರು ಕೇಳ್ತಾರೆ. ಓಕೆ, ಸೊ ಏಜ್ ಕ್ರೈಟೀರಿಯಾ 28ರಿಂದ 50 ಅಂತ ಹೇಳಿದ್ದೀನಿ. ಮತ್ತು ನಿಮ್ಮ ಕ್ವಾಲಿಫಿಕೇಷನ್ ಕೂಡ ಇವಾಗ ಇದರಲ್ಲಿ ತಿಳಿಸಿದ್ದೀನಿ. ಮಾಸ್ಟರ್ ಡಿಗ್ರಿ ಸೈಕಾಲಜಿಯಲ್ಲಿ ಆಗಿರಬೇಕು ಅಂತ ಹೇಳಿ, ಮತ್ತು ಎಕ್ಸ್ಪೀರಿಯನ್ಸ್ ಬಂದು ಕೌನ್ಸಿಲರ್ ಆಗಿ ನೀವು ಕೆಲಸ ಮಾಡಿರಬೇಕು ಅಂತ ಹೇಳಿ ಹೇಳ್ತೀನಿ. ಓಕೆ, ಸೊ ಇನ್ನೊಂದು ಮುಖ್ಯ ಏನಪ್ಪ ಅಂತಂದರೆ ರೀಜ್ನಲ್ ಲ್ಯಾಂಗ್ವೇಜಲ್ಲಿ ನೀವು ಫ್ಲೂಯೆಂಟ್ ಆಗಿರಬೇಕು. ಇವಾಗ ದಾರವಾಡದಲ್ಲಿ ಕರಿತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಕನ್ನಡ ನಿಮಗೆ ಬರ್ತಾ ಇರಬೇಕು, ಕನ್ನಡದಲ್ಲಿ ನಿಮಗೆ ಫ್ಲೂಯೆನ್ಸಿ ಇರಬೇಕು. ಯಾವ ರೀಜನಲ್ಲಿ ನಿಮ್ಗೆ ಕರಿತಾ ಇರ್ತಾರೋ ಆ ರೀಜನ್ ಲ್ಯಾಂಗ್ವೇಜ್ ನಿಮಗೆ ಬರ್ತಾ ಇರಬೇಕು ಕಂಪ್ಲೀಟಾಗಿ. ಸೊ ಇಲ್ಲಿ ಕನ್ನಡ ಫ್ಲೂಯೆಂಟ್ ಆಗಿ ಬರ್ತಾ ಇರಬೇಕು ಅಂತ ಹೇಳಿ ಅವರು ಹೇಳ್ತಾರೆ. ಕನ್ನಡ ಸ್ಪಷ್ಟವಾಗಿ ನಿಮಗೆ ಮಾತಾಡೋಕ್ಕೆ ಬರಬೇಕು. ಮತ್ತು ಏನಾದರೂ ನಾನ್ JNV candidate ಇದ್ದರೆ ಅಂತಂದರೆ ಜವಾಹರ್ ನವೋದಯ ವಿದ್ಯಾಲಯ ಕ್ಯಾಂಡಿಡೇಟ್ಸ್ ಆಗಿದ್ದರೆ, ಇದಕ್ಕೂ ಮುಂಚೆ ನೀವು ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಕೆಲಸ ಮಾಡಿಲ್ಲದೆ ಇರೋರಾಗಿದ್ದರೆ ಅಂಥ ಕ್ಯಾಂಡಿಡೇಟ್ ಏನಪ್ಪ ಅಂತಂದರೆ ನೀವು ಸ್ಯಾಟಿಸ್ಫ್ಯಾಕ್ಟ್ರಿ ಪರ್ಫಾರ್ಮೆನ್ಸ್ ಮತ್ತು ಗುಡ್ ಕಂಡಕ್ಟ್ ಸರ್ಟಿಫಿಕೇಟ್ ಏನು ಇಶ್ಯೂ ಮಾಡ್ತಾರೆ ನಿಮ್ಮ ಅರ್ಲಿಯರ್ ಎಂಪ್ಲಾಯರ್ ಏನಿರ್ತಾರಲ್ಲ ಅವ್ರ ಹತ್ರದಿಂದ ನೀವು ಆ ಸರ್ಟಿಫಿಕೇಟನ್ನು ತಂದು ಇಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಯಾವ ಒಂದು ಸರ್ಟಿಫಿಕೇಟು? ಸ್ಯಾಟಿಸ್ಫ್ಯಾಕ್ಷನ್ ಪರ್ಫಾರ್ಮೆನ್ಸ್ ಮತ್ತು ಗುಡ್ ಕಂಡಕ್ಟ್ ಅಂತ ಹೇಳಿ ನಿಮ್ಮ ಅರ್ಲಿಯರ್ ಎಂಪ್ಲಾಯರಿಂದ ನಿಮ್ಮ ಒಂದು ಸರ್ಟಿಫಿಕೇಟನ್ನು ನೀವು ತಂದು ಇಲ್ಲಿ ಹಾಜರುಪಡಿಸಬೇಕು. ಅದೊಂಥರ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಇದ್ದಂಗೆ. ಸೊ ಆ ಒಂದು ಸರ್ಟಿಫಿಕೇಟನ್ನು ತಂದು ನೀವು ಇಲ್ಲಿ ಹಾಜರು ಪಡಿಸಬೇಕಾಗತ್ತೆ. ಓಕೆ, ಸೊ ಇದಿಷ್ಟು ಬಿಟ್ಟರೆ ಇದರಲ್ಲಿ ಮತ್ತೇನು ನಿಮಗೆ ಕ್ರೈಟೀರಿಯಾ ಬೇಕಾಗಿಲ್ಲ. ಸೊ ಎರಡೂ ನಿಮ್ಗೆ ಹೇಳಿದ್ದೀನಿ ನಾನು ಆಲ್ರೆಡಿ. ಏನು ಹಾಸ್ಟೆಲ್ ಸೂಪ್ರಿಟೆಂಡೆಂಟ್ ಕ್ರೈಟೀರಿಯಾ ಕೂಡ ಹೇಳಿದ್ದೀನಿ, ಮತ್ತು ಏನು ಕೌನ್ಸಿಲರ್ದ ಕ್ರೈಟೀರಿಯಾ ಕೂಡ ಹೇಳಿದ್ದೀನಿ. ಕೌನ್ಸಿಲರ್ ಕ್ರೈಟೀರಿಯಾದ ಒಂದು ಕೌನ್ಸಿಲರ್ ಪೋಸ್ಟ್ ಏನಿದೆ ಆ ಪೋಸ್ಟ್ ಪೇ ಸ್ಕೇಲ್ ಬಂದು 44,900 ನಿಮಗೆ ಪೇ ಸ್ಕೇಲ್ ಇರುತ್ತೆ. ಎಷ್ಟು? 44,900 ನಿಮಗೆ ಪೇ ಸ್ಕೇಲ್ ಇರುತ್ತೆ. ಸೊ ಈ ಎರಡೂ ಪೋಸ್ಟ್ಗಳನ್ನ ಹೇಳಿದ್ದೀನಿ. Walk-in Interview ಬಂದು ಯಾವ ದಿನದಂದಿರುತ್ತೆ ಅಂದರೆ 29 ಆಗಸ್ಟ್ 2025ರಂದು ಬೆಳಗಿನ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ. ಓಕೆ, ಎಲ್ಲಿ? ದಾರವಾಡದಲ್ಲಿ. ದಾರವಾಡದಲ್ಲಿ ಎಲ್ಲಿ? ಜವಾಹರ ನವೋದಯ ವಿದ್ಯಾಲಯದಲ್ಲಿ ನಿಮಗೆ ಕಂಡಕ್ಟ್ ಮಾಡ್ತಾರೆ. ಸೊ ಅದು ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ, ಅಲ್ಲೇ ನಿಮಗೆ ಕಂಡಕ್ಟ್ ಮಾಡ್ತಾರೆ. ಸೊ ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಿ ಮತ್ತು ಯಾರ್ಯಾರಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ, ಈ ಕ್ರೈಟೀರಿಯಾದಲ್ಲಿ ಯಾರು ನೀವು ಕರೆಕ್ಟಾಗಿ ಕೂಡ್ತೀರಿ, ನಿಮ್ಮ ಹತ್ರ ಕ್ವಾಲಿಫಿಕೇಷನ್ ಇದೆ, ದಯಮಾಡಿ ಅವರೆಲ್ಲ ಅಪ್ಲೈ ಮಾಡಿ ಇದೊಂದು ಸದುಪಯೋಗ ಪಡಿಸ್ಕೊಳ್ಳಿ ಈ ಒಂದು ಅವಕಾಶದ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಮತ್ತೇನಾದರೂ ಈ ರೀತಿ ಮಾಹಿತಿ ನನಗೆ ಬಂದರೆ ನಾನು ಮತ್ತೆ ಅಪ್ಡೇಟ್ ಮಾಡ್ತಾ ಇರ್ತೀನಿ ಅವಾಗವಾಗ. ಓಕೆ, ಸೊ ಈ ಒಂದು ವಿಡಿಯೋನ ನೋಡಿ ತಮ್ಮ ಅನಿಸಿಕೆ ಏನು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೇನಾದರೂ ವಿಶೇಷ ಏನಾದರೂ ಇದ್ದರೆ, ಮತ್ತೇನಾದರೂ ಅಪ್ಡೇಟ್ ಬಂದರೆ ನಾನು ಆದಷ್ಟು ಬೇಗ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ, ನಮಸ್ಕಾರ.